ಶಾಸಕ ಬಾಲಕೃಷ್ಣ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ, ಕಾಂಗ್ರೆಸ್ ಮುಖಂಡರ ಕಿಡಿ. ಶಾಸಕ ಬಾಲಕೃಷ್ಣ ಅವರ ಕುಟುಂಬ ತಾಲೂಕಿಗೆ ಸಾಕಷ್ಟು ಕೊಡುಗೆಯನ್ನ ನೀಡಿದ್ದು, ಮಾಜಿ ಶಾಸಕ ಎ ಮಂಜುನಾಥ್ ಅವರು ಶಾಸಕರ ಬಗ್ಗೆ ಗೌರವಯುತವಾಗಿ ಮಾತನಾಡಬೇಕು ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಣಿಗನಹಳ್ಳಿ ಸುರೇಶ್ ಅವರು ಒತ್ತಾಯಿಸಿದರು. ಪಟ್ಟಣದ ಜ್ಯೋತಿನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸೋಮವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬಾಲಕೃಷ್ಣ ಅವರು 25 ವರ್ಷಗಳಿಂದಲೂ ಸತತವಾಗಿ ಜನಸೇವೆ ಮಾಡಿಕೊಂಡು ಬರ್ತಾ ಇದ್ದು, ಅವರ ಕುಟುಂಬವೇ ರಾಜಕೀಯ ರಂಗದಲ್ಲಿದ್ದು ಅವರಿಗೆ ಗೌರವ ಕೊಡುವ ಕೆಲಸವನ್ನ ಮಾಜಿ ಶಾಸಕರು ಮಾಡಬೇಕು. ಎಚ್.ಎಂ. ರೇವಣ್ಣವರೇ ಬಾಲಕೃಷ್ಣ ಅವರ ತಂದೆ ಹಾಗೂ ಅವರ ಚಿಕ್ಕಪ್ಪನ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈಗ ವಿನಾಯಕನ ದೇವಸ್ಥಾನ ವಿಚಾರ ಇಟ್ಕೊಂಡು ಗೊಂದಲ ಮೂಡಿಸುವಂತ ಕೆಲಸವನ್ನ ಮಾಡಬಾರದು. ಬಾಲಕೃಷ್ಣ ಅವರಿಗೆ ಪಟ್ಟಣದಲ್ಲಿ ಮೇಲು ಸೇತುವೆ ಮಾಡುವಂತೆ ಶಾಸಕರು ಸಲಹೆ ಕೊಟ್ಟಿದ್ದಾರೆ. ತಮ್ಮ ಅವಧಿಯಲ್ಲಿ ಮೇಲು ಸೇತುವೆಗೆ ಅನುಮೋದನೆ ಪಡೆದಿದ್ರೆ ಈ ಗೊಂದಲ ಆಗ್ತಾ ಇರಲಿಲ್ಲ. ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ಕೊಡುವುದು ಬೇಡ. ಬಾಲಕೃಷ್ಣ ಅವರ ಅಭಿಮಾನಿಗಳು ಇರೋದ್ರಿಂದ ಶಾಸಕರ ಬಗ್ಗೆ ಗೌರವಯುತವಾಗಿ ಮಾತನಾಡಿ ಅಂತ ತಿಳಿಸಿದರು.
ನಮ್ಮ ಮಿತ್ರರಿಗೆ ನಮಸ್ಕಾರ. ಅವರು ಒಂದು ಮಾತನ್ನು ಹೇಳಿದ್ದಾರೆ, ಫ್ಲೈಓವರ್ ಮಾಡಿ ಬಾಲಕೃಷ್ಣ ಅವರು. ಫ್ಲೈಓವರ್ ಬೇಕಾ, ಮಾಗಡಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಮಾಗಡಿ ಜನತೆ ಮತ್ತು ಮಾಗಡಿ ಪುರಸಭಾ ಸದಸ್ಯರು ಮತ್ತು ಹಿರಿಯರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮಾನ್ಯ ಶಾಸಕರ ಹತ್ರ ಕೆಲಸ ಮಾಡಿಸ್ಕೊಂತಾರೆ. ಮಾಜಿ ಶಾಸಕರಿಗೊಂದು ನನ್ನ ಒಂದು ಮನವಿ ಏನಪ್ಪ ಅಂತಂದರೆ, ಅವರು 5 ಬಾರಿ ಶಾಸಕರಾಗಿ ಬಾಲಣ್ಣವರು ಕೆಲಸ ಮಾಡ್ತಿದ್ದಾರೆ. 25 ವರ್ಷ ರಾಜಕೀಯ, 25ರಿಂದ 30 ವರ್ಷ ರಾಜಕೀಯ ಜೀವನ, ಇಡೀ ಅವ್ರ ಕುಟುಂಬ ರಾಜಕೀಯ ಜೀವನದಲ್ಲಿದ್ದು ಮಾನ್ಯ ಮಂತ್ರಿಗಳಾದಂತಹ ಮಾಜಿ ಮಂತ್ರಿಗಳಾದಂತಹ ಎಚ್.ಎಂ. ರೇವಣ್ಣವರೇ ಒಂದು 2-3 ಸಭೆಗಳಲ್ಲಿ ಹೇಳಿದ್ದಾರೆ ಅವ್ರ ತಂದೆಯವರು ಮಾಡ್ತಕ್ಕಂಥ ಕೆಲಸ. ಈಗ ನಮ್ಮ ನರಸಿಂಹಮೂರ್ತಣ್ಣವ್ರಿಗೆ ಎಷ್ಟು ಏಜ್ ಆಗಿದೆ, ಮಂಜು ಅವ್ರಿಗೆ ಎಷ್ಟು ಏಜ್ ಆಗಿದೆ, ದುಡ್ಡೇ ಬಂದಿದೆ, ಸುಮ್ಮನೆ ಗಾಳಿ ನೋಡ್ರಿ. ಈಗಲೂ ಯಾವುದೋ ಮೊನ್ನೆ ಎಕ್ಸ್ಪ್ರೆಸ್ ಕೆನಲ್ ಬಗ್ಗೆನೂ ಹೇಳಿದ್ರಿ, 900 ಕೋಟಿ ಬಿಡುಗಡೆ ಮಾಡ್ಕೊಂಡು 330 ಕೋಟಿ 300 ಕೋಟಿ ಕಿಕ್ ಬ್ಯಾಕ್ ಬಂದ್ಬಿಟ್ಟಿರ್ಬೇಕು ರಂಗನಾಥ್ ಅವ್ರಿಗೆ, ಬಾಲಕೃಷ್ಣ ಅವ್ರಿಗೆ ಏನೋ ಥರ ಮಾತಾಡಿದ್ರಿ. ಅವತ್ತು ತಾಳ್ಮೆಯಿಂದ ಇದ್ವಿ, ಏನೋ ಮಾತಾಡ್ಕೊಂತಾರೆ ಅಂತ. ಆಮೇಲೆ ಮಧ್ಯದಲ್ಲಿ ಮಾತಾಡಿದ್ರಿ, ನೀನು ತಾನು ಖಾಲಿ ಡಬ್ಬ ಅಂತ ಏನೇನೋ ಮಾತಾಡಿದ್ರಿ. ನೋಡ್ರಿ, ಅಭಿವೃದ್ಧಿ ಮಾಡೋದು ಪ್ರತಿಯೊಬ್ಬರಲ್ಲಾಗಲಿ ಅಥವಾ ಬೇರೆ ರೀತಿನಲ್ಲಾಗಲಿ ಮಾತಾಡಿದ್ದು ನಾವು ನೋಡಿದ್ವಿ ಸನ್ಮಾನ್ಯ ಬಾಲಣ್ಣವರು. ಆದರೆ ಮಂಜಣ್ಣವರು ಸಮಯ ಬಂದಾಗ ವಾರಕ್ಕೆ 15 ದಿವಸಕ್ಕೆ ಒಂದ್ಸತಿ ಮಾಗಡಿಗೆ ಬರ್ತಾರೆ. ಬಂದಾಗ ಅವರು ಮಾತಾಡ್ತಕ್ಕಂಥ ಮಾತುಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ನಮಗೂ ಬಾಲಣ್ಣವ್ರಿಗೆ ಅಭಿಮಾನಿಗಳಿದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿದ್ದಾರೆ, ಅವ್ರಿಗೂ ಅವ್ರ ಪಕ್ಷದ ಕಾರ್ಯಕರ್ತ ಬಂಧುಗಳಿದ್ದಾರೆ. ಅವ್ರ ಮಧ್ಯೆ ತಂದಿಡುವಂಥ ಕೆಲಸನ ಮಾಡ್ತಾರೆ. ಅವ್ರ ಉದ್ದೇಶ ಏನಂತ ನಮ್ಗೆಲ್ಲರಿಗೂ ಅರ್ಥ ಆಗುತ್ತೆ ಚೆನ್ನಾಗಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸ್ಕೊಬೇಕು. ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರು ಅಬಲರಲ್ಲ, ನಾವು ಸಬಲವಾಗಿದ್ದೀವಿ, ಸರ್ಕಾರ ಇದೆ, ಹೋರಾಟ ಮಾಡಕ್ಕೆ ಹಿಂಜರಿಯಲ್ಲ. ಆದರೆ ನಾವು ಶಾಸಕರ ಒಂದು ಅವ್ರ ನಡೆನ ನಾವು ಫಾಲೋ ಮಾಡ್ತಾ ಇದ್ವಿ. ನೀವು ದಯವಿಟ್ಟು ಇದರಲ್ಲಿ ಮಾತಿನ ವರ್ಷನ ಚೇಂಜ್ ಮಾಡ್ಕೊಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ.